ಪರಿಸರ ಮಾಲಿನ್ಯದ ಸಲುವಾಗಿ ಮಣ್ಣಿನ ಗಣಪತಿಗಳು ಮುಂದಿನ ದಿವಸದಲ್ಲಿ ಏನು ದೇಶದಲ್ಲಿ ಇವತ್ತು ಒಂದು ಬಾಂಗ್ಲಾ ರೀತಿಯಲ್ಲಿ ಹಿಂದೂಗಳ ಹಬ್ಬಗಳ ಮೇಲೆ ಇವತ್ತೇನು ಮುಸ್ಲಿಮರ ದೌರ್ಜನ್ಯ ದಬ್ಬಾಳಿಕೆ ಗೂಂಡಾಗಿರಿಯನ್ನು ಕಾಂಗ್ರೆಸ್ ಸರ್ಕಾರ ಎಲ್ಲಿಲ್ಲದಾವು ಮತ್ತು ಬಿ ಜೆ ಪಿ ಸರ್ಕಾರ ಇರಲಾದಂಥ ದೇ ರಾಜ್ಯಗಳಲ್ಲಿ ಇವತ್ತು ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ಇವತ್ತು ಆ ಸರ್ಕಾರಗಳು ಮಾಡ್ತಾ ಇಲ್ಲ ತುಷ್ಟೀಕರಣದಿಂದ ಇದನ್ನು ಜಾಗೃತಿ ಮಾಡೋವಂಥದ್ದು ಇನ್ನು ಮುಂದಿನ ದಿವಸನಲ್ಲಿ ಮಾಡಬೇಕು ಈ ದೇಶದಲ್ಲಿ ಹಿಂದೂಗಳೇನು ಹೇಳ್ತಾರೆ ಅದರಂಗೆ ಈ ದೇಶ ನಡಿಬೇಕು ಹೊರತು ಮುಸ್ಲಿಮರಿಗೆ ತಮ್ಮ ಮಸೀದಿ ಮುಂದೆ ಬಾರಿಸ್ಬಾರ್ದು ತಮ್ಮ ಮಸೀದಿ ಮುಂದೆ ಹಾಡ ಹಾಡಬಾರ್ದು ಅಂದರೆ ಅವರಿಗಾಗಿ ಪ್ರತ್ಯೇಕವಾಗಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಮಾಡಿಕೊಟ್ಟನ ಅಲ್ಲಿ ಹೋಗ್ಬೋದು ಅದು ಈ ದೇಶನಾಗ ಮ್ಯಾಗ ಇಂಥ ನಡೀದಿಲ್ಲ ಒಕ್ಕ ಕಾನೂನನ್ನು ನಾವು ತೆಗೆದುಹಾಕ್ತೀವಿ ಎಲ್ಲ ವಕಫ್ ಆಸ್ತಿ ಸುಮಾರು ಹನ್ನೆರಡು ಲಕ್ಷ ಎಕರೆ ಏನೈತೆ ಈ ದೇಶನಾಗ ಅದನ್ನೆಲ್ಲನೂ ಕಂದಾಯ ಇಲಾಖೆ ಸಲ್ಲಿಸ್ತೀವಿ ತಗೋತೀವಿ ಅರ್ಧ ಭಾಗವನ್ನು ದಲಿತರಿಗೆ ಹಂಚ್ತೀವಿ ನೋಡಿ ಸರ್ ಅದೇ ಹೇಳ್ತಿಲ್ಲ ನಮ್ಮ ಜನ ಏನೂ ಜಾಗೃತಿ ಆಗಿಲ್ಲ ಅದರಲ್ಲಿ ನಮ್ಮ ಹಿಂದೂಗಳು ಇನ್ನೂ ಇಷ್ಟೆಲ್ಲ ಘಟನೆ ನಡೆದೂ ಬುದ್ಧಿ ಕಲಿತಿಲ್ಲ ಇದು ಭಾಳ ಗಂಭೀರವಾದಂಥದ್ದು ಮೊನ್ನೆ ರೋಣದ ಎಮ್ ಎಲ್ ಎ ಪಾಪ ಅವ್ರಿಗೆ ಅಡ್ಡಾಡಕ್ಕೆ ಹೇಳಕ್ಕೆ ವಯಸ್ಸಾಗಿದೆ ಆ ಮನುಷ್ಯ ಹೇಳ್ತಾನೆ ಸಿದ್ದರಾಮಯ್ಯನವ್ರನ್ನ ಏನಾರು ಇಳಿಸಿದ್ರೆ ನರೇಂದ್ರ ಮೋದಿ ಮೋನಿ ಮೋದಿಯವರ ಮನೆಗೆ ಅಂತ ತನಗೇ ನಡಿಲಕ್ಕಾಗೋದಿಲ್ಲ ಪುಧ್ಯಾತ್ಮಗ ನರೇಂದ್ರ ಮೋದಿಯವ್ರ ಮನೆಗೆ ಹಾಕಲಕ್ಕಟ್ಟು ಇನ್ನು ಭಾರತದ ಸೈನ್ಯ ಐತಿ ಭಾರತದ ಪೊಲೀಸ್ ಇಲಾಖೆ ಐತಿ ಭಾರತದಲ್ಲಿ ಜೀವಂತ ಹಿಂದೂಗಳದಾರ ಮನೆಗೆ ಹೊಕ್ಕ ನೋಡಿದ್ರೆ ಇವ್ರು ಯಾರೂ ಕಾಂಗ್ರೆಸ್ನವ್ರು ಒಬ್ಬರು ಮೀಸಲಾತಿ ಮೀಸಲಾತಿನೇ ತೆಗೆದು ಹಾಕ್ತೀನಿ ಹೇಳಿ ರಾಹುಲ್ ಗಾಂಧಿ ಇದನ್ನು ದಲಿತರು ವಿಚಾರ ಮಾಡಬೇಕು ಬಿ ಜೆ ಪಿ ಮ್ಯಾಗ ಅಪ್ಪೋದು ಕೊಡ್ತಿದ್ರಲ್ಲ ಬಿ ಜೆ ಪಿ ಬಂದರೆ ಮೀಸಲಾತಿ ಹಾಕ್ತಾರೆ ದಲಿತರ ಹಕ್ಕ ಕಸತಾರೆ ಸಂವಿಧಾನ ಬದಲಾವಣೆ ಆಗ್ತದೆ ಅಂತ ಹೇಳಿದ್ರು ಹತ್ತು ವರ್ಷ ಆಯಿತು ನರೇಂದ್ರ ಮೋದಿಯವರು ಹಿಂದೆ ಆರೂವರೆ ವರ್ಷ ಪಟ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದರು ಸಂವಿಧಾನಕ್ಕೆ ಸಂವಿಧಾನಕ್ಕೇನಾರು ನಾವು ಟಚ್ ಮಾಡಿದಿವೆ ಇವತ್ತು ಅಂಬೇಡ್ಕರ್ ಅವರ ಹುಟ್ಟಿದ ಊರಿನಿಂದ ಹಿಡಿದು ಲಂಡನ್ದಲ್ಲಿ ಕಲ್ತಂಥ ಅವರ ಮನೆ ಮತ್ತು ಅವರ ಅಂತ್ಯಕ್ರಿಯೆ ಆದಂಥ ಚೌಪಾಟಿ ಮುಂಬೈ ಇವತ್ತೇನರೇ ಮತ್ತು ದಿಲ್ಲಿಯಲ್ಲಿ ಅವರ ಜೀವನದ ಕೊನೆಯ ದಿವಸಗಳನ್ನು ಕಳೆದಂಥ ಮನೆಯನ್ನು ಇವತ್ತು ಸ್ಮಾರಕ ಭವನ ಮಾಡಿದ್ದು ನರೇಂದ್ರ ಮೋದಿ ಅವರು ಇವತ್ತು ವಿ ಅಮೇರಿಕಾದಲ್ಲಿ ಹೋಗಿ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ ಯಾರು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಜಾತಿ ಇದನ್ನು ಮಾಡಿ ಸಮೀಕ್ಷೆ ಮಾಡ್ತೀನಿ ತಾನ ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅವನು ಯಾವ ಜಾತಿಯಾಗಿ ಹುಟ್ಟೇನೋ ಅನ್ನೋದು ಅವನು ಸಾಬ್ರಿಗೆ ಹುಟ್ಟಾನೋ ಕ್ರಿಶನ್ರು ಹುಟ್ಟೇನೋ ಅದೇ ಏನೋ ಅದು ತನಿಖೆ ಆಗಬೇಕಾಗಿತ್ತು ಮತ್ತು ಅವನು ಈ ಬ್ರಾಹ್ಮಣ ಹಿಂದಕ್ಕೆ ಯಾವ ಬ್ರಾಹ್ಮಣ ತಿಳ್ಕೊತಾನ ನಾನು ಜನಿವಾರು ಹಾಕೋ ಅದು ಎಲ್ಲಿ ಬರ್ತದ ಅವ್ರ ಅಪ್ಪ ಬೇರೆ ಅವ್ರ ಅವು ಬೇರೆ ಅವ್ವ ಇಟ್ಲೇಕಿ ಅಪ್ಪ ಎಲ್ಲಿ ಮೊಘಲರ ಕೈಯ ಕೆಲಸ ಮಾಡೋದಂಥ ಮರಿಮಮ್ಮಗ ಎಲ್ಲ ಕಂಟ್ರಿ ಕಂಟ್ರಿ ಪುಸ್ತಕ ಇತ್ತು ಇಲ್ಲಿ ಇಂಡಿಯಾ ಕಂಟ್ರಿ ಅದು ಸಿಗ್ತಿದ್ದು ಹಿಂದಕ್ಕೆ ಹಂಗೆ ಒಂದು ಕಂಟ್ರಿ ರಾಹುಲ್ ಗಾಂಧಿ ಐತಿ ಆ ರಾಹುಲ್ ಗಾಂಧಿಯಿಂದ ಏನೂ ಉದ್ಧಾರ ಆಗೋದಿಲ್ಲ ಮೀಸಲಾತಿ ಬಗ್ಗೆ ದಲಿತರು ಯಾಕೆ ಮಾತಾಡಲ್ಲ ಈಗ ಹಿಂದುಳಿದವ್ರು ಮೀಸಲಾತಿ ತೆಗಿತಿನ ಆಗ್ತದೆ ನಮಗೆ ಈಗ ಮಾತಾಡಬೇಕಲ್ಲ ನಮಗೆ ಹೇಳ್ತಿದ್ರಲ್ಲ ಬಿ ಜೆ ಪಿಯವ್ರು ಬಂದ್ರೆ ಹಂಗೆ ಆಗ್ತೀವಿ ನಾವು ಇನ್ನೂ ಗಟ್ಟಿ ಮಾಡ್ತೀವಿ ಸಂವಿಧಾನದಲ್ಲಿ ಮೀಸಲಾಹತಿಯನ್ನು ಬಡವರಿಗೆ ಕೊಡ್ತೀವಿ ಯಾರು ಇನ್ನೂ ಸಾವಿರಾರು ವರ್ಷಗಳನ್ನು ತುಳಿತಕ್ಕೊಳ್ದು ಆ ಸಮುದಾಯಗಳನ್ನು ನಾವು ಕೈ ಬಿಡೋದಿಲ್ಲ ಭಾರತೀಯ ಜನತಾ ಲದ್ದಿ ಲದ್ದಿಜೀವಿಗಳ್ರೆ ಅವರೆಲ್ಲ ಪೇಮೆಂಟ್ ಗಿರಾಕಿಗಳು ತಿಳಿಯಲ್ಲ ಅವ್ರು ಎಂದೆಂದೂ ದೇಶದ ಸಲುವಾಗಿ ಅವರು ಎಂದೆಂದು ಮಾತಾಡೋದಲ್ಲ ಅದು ಬಿಜೆಪಿ ಮುಖಂಡರು ಮತ್ತು ಆರ್ ಎಸ್ ಎಸ್ ಒಂದು ಸಭೆ ಆಯ್ತು ನಿಲ್ಬೇಕು ಹಲವಾರು ಸೂಚನೆಗಳನ್ನು ಕೊಟ್ಟಿದ್ದಾರೆ ಒಕ್ಕಟ್ಟಾಗಿ ಹೋಗಬೇಕು ಇಲ್ಲಾಂದ್ರೆ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತ ಆರ್ ಎಸ್ ಎಸ್ ಹೇಳಿದೆ ನೋಡಿ ನೀನೇ ಬಹಳ ಒಳ್ಳೆಯ ಸಭೆ ಆಗಿದೆ ಆತ್ಮಾವಲೋಕನ ಆಗಿದೆ ನನಗೆ ವಿಶ್ವಾಸ ಇದೆ ಪಕ್ಷದ ಹೈಕಮಾಂಡು ಸರಿಯಾದ ನಿರ್ಣಯ ತಗೋತದೆ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಂತ ಹೇಳಿ ಈಗಾಗಲೇ ನಮ್ಮ ಪಕ್ಷದ ಹೈಕಮಾಂಡ್ರಿಗೆ ನಮ್ಮ ಪಕ್ಷದ ನಾಯಕರಿಗೆ ಮಾತು ಕೊಟ್ಟಿದ್ದೀವಿ ಅದನ್ನಾಗಿ ನಾವು ನಡಿತೀವಿ ಅದೇನು ಏನ್ ಮಾತಾಡಿದ್ರು ಅನ್ನೋದು ಎಲ್ಲಿಯೂ ಹೊರಗೆ ಮಾತಾಡ್ಬೇಡ ಅಂದ್ರೆ ನಾವು ಮಾತಾಡೋದಿಲ್ಲ